ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗೌತಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ದೊಡ್ಡಬ್ಯಾಣದಲ್ಲಿದ್ದೇವೆ. ಇವತ್ತಿನ ನಮ್ಮ ಅತಿಥಿ ನಾರಾಯಣಪ್ಪರವರು. ಅವ್ರ ಜೊತೆಗೆ ಅಜಿ ಅಭಿಜಿತ್ ಅವ್ರು ಸಹ ನಮ್ ಜೊತೆ ಬನ್ನಿ. ಅವ್ರ ಜೊತೆಗೆ ಅಭಿಜಿತ್ ಸಹ ನಮ್ ಜೊತೆಗಿದ್ದಾರೆ. ನಾರಾಯಣಪ್ಪರ ಈ ಕಾರ್ಯಕ್ರಮ ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ.
ಹ್ಮ್
ಅಭಿಜಿತ್ ಅವರೇ, ತುಂಬಾ ಕೆಲಸ ಮಾಡಿ ಬಂದ ಹಾಗಿದೆ. ಇವತ್ತಿನ ನಮ್ಮ ವಿಷಯ ಎತ್ತುಗಳು. ಇತ್ತೀಚಿನ ದಿನಮಾನಗಳಲ್ಲಿ ಎತ್ತು ಎನ್ನುವಂತ ಕಾನ್ಸೆಪ್ಟೇ ಮುಗೀತಾ ಇದೆ. ಇವಾಗ್ಲೂ ನೀವು ಎತ್ತಿನ ಬೇಸಾಯ ಮಾಡ್ತಾ ಇದ್ದೀರಿ, ಯಾಕೆ ಅಂತ ಕೇಳ್ಬೋದಾ?
ಹ್ಮ್ ಕೇಳ್ಬೋದು.
ಹಾ, ಹೇಳಿ.
ಯಾಕಂದ್ರೆ ಅಂದ್ರೆ ಇವಾಗ ಕಮ್ಮಿ, ನೂರಕ್ಕೆ ಒಂದು ಜೊತೆ ಮಾತ್ರ. ಒಂದ್ ಊರಾಗ ಇಲ್ಲಿ ಎದ್ದು ಒದ್ ಬದಿ ಹಳ್ಳಿಯಾಗ ಎತ್ತಿಲ್ಲ.
ಹ್ಮ್
ಎಲ್ಲಾ ವ್ಯವಸಾಯ ಅಂದ್ರೆ ಟಿಲ್ಲರು ಟ್ಯಾಕ್ಟ್ರಿ ಇದ್ರ ಮೇಲೆ ಕೆಲಸ ನಡೀತದೆ.
ಆಧುನಿಕ ಕೃಷಿಗೆ ಜನ ಒತ್ತು ಕೊಡ್ತಾ ಇದ್ದಾರೆ.
ಖುಷಿ ಖುಷಿ ಹ್ಮ್ ಖುಷಿ ಅಂದ್ರೆ ಒಬ್ಬೊಬ್ರು ಎಲ್ಲಾರು ಹಿಂಗೆ ಸಾಕಿಂದಿರ್ತಾರ.
ಅಭಿಜಿತ್ ಅವ್ರು ಇಲ್ಲಿ ಬಂದು ನಿಂತ್ಕೊಳ್ಳಿ.
ಹ್ಮ್ ಅವಕ್ಕೆ ಏನಾಗ್ತೈತಿ, ಈಗ ಮೇವು ಪಾವು ಸಿಗೋದ್ ಕಷ್ಟ ಆಗಿರ್ತೈತಿ ಅವಕ್ಕೆಲ್ಲ.
ಹಾ ಸರಿ. ಹಾ,
ಹಿಂಗೆ ಏನಪ್ಪಾ ಅಂದ್ರೆ ಹಿಂಗೆ ನಮ್ಮಂತರ ಮನೆಗೆ ಒಂದು ಬ್ಯಾಸ ಹೊಡ್ಕೊಡ್ರಿ ಹುಲ್ ಕೊಡ್ತು ಅಂದ್ರೆ ಹುಲ್ ತಗೊಂತಾರೆ, ಹುಲ್ ಕೊಡ್ ಸಿಗಲ್ಲ.
ಈಗ ಎತ್ತು ಹುಡುಕಿದ್ರು ಸಿಗಲ್ಲ ಅಂತ ಕಾಲಮಾನದಲ್ಲಿ ಎತ್ತು ಸಾಕೊಂಡಿದ್ದೀರಿ. ಎತ್ತು ಸ್ವಂತದ್ದ ಅಥವಾ ನಿಮ್ದು ಬೇರೆಯವ್ರ?
ಹ್ಮ್ ಬೇರೆಯವ್ರದ್ದು ಬೇರೆ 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 ಅಂದ್ರೆ ಅವರು ಹಿಂಗೆ ನಾವು ಪರಿಚಯ, ನಮಿಗೂ ಅವ್ರಿಗೂ ಹಿಂಗೆ ಪರಿಚಯ.
ಯಾವ ತರ ಇದು? ಈ ಜನರ ಮೈಯಾಳ್ ಗೊತ್ತಿದೆ, ಎತ್ತಿನ ಮೈಯಾಳ್ ಏನಾದ್ರು ಇದೆಯಾ?
ಹಾ ಎತ್ತಿನ ಮೈಯಾಳು ಅನ್ನಕ್ಕೆ ನಮ್ಮ ಹತ್ರ ಇಲ್ಲ.
ಹ್ಮ್
ಈಗ ನಾವು ಪರಿಚಯ ಇರ್ತೀವಿ ಅವ್ರಿಗೆ, ಬಾಡಿಗೆನೂ ಅಂತಲೂ ಅನ್ಬೋದು, ಇಲ್ಲ ಪರಿಚಯ ಇದ್ರೆ ಕೊಡ್
ಬಾಡಿಗೆ ಅಂತ ಹೇಳ್ಬೋದಾ? ಈಗ ಟ್ಯಾಕ್ಟ್ರಿ ಬಾಡಿಗೆ ಕೊಡ್ತಿದ್ರು, ಎತ್ತು ಬಾಡಿಗೆ ಕೊಡ್ತಾರ ಜನ?
ಕೊಡ್ತಾರೆ ಕೊಡ್ತಾರೆ ಅದಕ್ಕೂ ಕೊಡ್ತಾರೆ.
ಏನ್ ಒಂದು ದಿನಕ್ಕೆ?
ಒಂದು ದಿನಕ್ಕೆ ಅದು ಮೂರ್ ಸಾವಿರ ರೂಪಾಯಿ ಬೀಳುತ್ತೆ.
ಒಂದು ದಿನಕ್ಕೆ ಎತ್ತಿನ ಬಾಡಿಗೆ ಅಂತ ಏನಾದ್ರು ತಗೊಂಡ್ರೆ ನಾವು ಮೂರ್ ಸಾವಿರ ತನಕ ದುಡ್ಡು ಕೊಡ್ಬೇಕು.
ಹಾ ಮೂರ್ ಒಂದು ಗಳೆ ನಮ್ ಕಡೆಗೆ ಮನುಷ್ಯ ಸಮೇತಲೂ ಬರ್ತಾನವ.
ಹಾ ಹಾ ಹಾ
ಈಗ ಅವನು ಎತ್ತಲ್ಲ, ನನ್ನವೇ ಎತ್ತೀಗ.
ಹಾ ಹಾ
ನಾನು ಬೆರಿಕೆನೆ ಹೋದ್ರೆ ಮೂರ್ ಸಾವಿರ ರೂಪಾಯಿ ಬಂದಂಗೆ ಬರ್ತಾರೆ,
ಟಿಲ್ಲರ್ ಡ್ರೈವರ್ ಜೊತೆಗೆ ಬಂದಂಗೆ ಅವನು ಸಮೇತ ಸೇರಿ ಬರ್ತಾರೆ. ಅಂತ ಸಂದರ್ಭದಲ್ಲಿ ಮೂರ್ ಸಾವಿರ ರೂಪಾಯಿ ತಗೊಂತಾರ.
ಮೂರ್ ಸಾವಿರ ರೂಪಾಯಿ.
ಹಾ, ಏನೇನ್ ಕೆಲಸ ಮಾಡ್ತಾ ಇದೆ ಎತ್ತು?
ಏನೇನ್ ಕೆಲಸ ಅಂದ್ರೆ ವ್ಯವಸಾಯ ಇದೆ ಸರಿ. ಅವಾಗ ಹತ್ತಿ ಅದು ಇದು ಅಂತ ಮಾಡೋರು, ಹತ್ತಿ ನಾಶ ಆತು. ಈಗ ಜ್ವಾಳ ಜ್ವಾಳ ಈಗ ಜಮೀನು, ಮತ್ತೆ ಅದು ಬಿಟ್ರೆ ಮತ್ತೆ ಈಗ ಏನು ಇಲ್ಲಲ್ಲ.
ಹ್ಮ್ ಕೆಲವೊಂದು ಎತ್ತಿನ ಮಾಹಿತಿ ತಗೋಬೇಕಂತ ಇದ್ದೀನಿ. ಎತ್ತಿಗೆ ಎಷ್ಟು ವಯಸ್ಸು?
ಅಂದಾಜು ಹೇಳಕ್ ಬರಲ್ಲ, ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದ ಮಟ್ಟಲ್ಲೂ ಇರ್ಬೋದು,
ಸರಿ, ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ತನಕ ಎದಕ್ ಬದುಕು.
ಬದುಕ್ತಾವ್.
ಅದ್ರದ್ದು ವಯಸ್ಸು ಅಳಿಯಕ್ಕೆ ಹಲ್ಲಿನ ಪ್ರಮಾಣ ನೋಡ್ತಾರೆ, ಏನದು?
ಹಾ ಹಲ್ಲಿನ ಪ್ರಮಾಣ ಅಂದ್ರೆ ಅದು ಬೆಳವಣಿಗೆ. ಕರ ಕರ ಆದಾಗ ಮೂರು ವರ್ಷ, ಮೂರು ವರ್ಷಕ್ಕೆ ಹಲ್ಲು ಮಾಡ್ತದ ಅದು.
ಹಾ,
ಮೂರು ವರ್ಷದ ನಂತರದಿಂದ ಬೆಳವಣಿಗೆ ಅದು.
ಎರಡು ಹಲ್ ಬಂದ್ರೆ ಎಷ್ಟು ವರ್ಷ?
ಬರ್ರಿ, ನೀವು ಮಾತಾಡ್ರಿ ಸ್ವಲ್ಪ ರೈತರ ಬಗ್ಗೆ.
ಎರಡು ಮೂರು ವರ್ಷ.
ಬನ್ನಿ ಸರ್, ಸೈಡಿಗೆ ಬನ್ನಿ, ಯಾರು ನಮ್ಮಿಂದ ತೊಂದರೆ ಆಗ್ಬಾರ್ದು, ಸೈಡಿಗೆ ಬೈಕ್ ನಿಲ್ಸಿ.
ಹ್ಮ್ ಹಾ ಮೂರು ವರ್ಷ ಬೇಕು, ಎರಡು
ಎರಡು ಎರಡು ಹಲ್ಲಿಗೆ ಎಷ್ಟು ವರ್ಷ ಆಗತ್ತೆ?
ಮೂರು ವರ್ಷ ಬೇಕು.
ಕನಿಷ್ಠ ಎಷ್ಟು ಹಲ್ಲು ಬರ್ತವೆ, ಗರಿಷ್ಠ ಎಷ್ಟು ಹಲ್ಲು?
ಆರಲ್ಲು ಮಠ, ಆರಲ್ಲು ಅಲ್ಲಿ ಆಮೇಲೆ ಕಡೆ ಹಲ್ಲು ಅಂತ ಲಾಸ್ಟ್ ಕ್ಲೋಸ್.
ಆರು ಹಲ್ಲಿಗೆ ಮನುಷ್ಯನಿಗೆ ಮೂವತ್ತೆರಡು ಹಲ್ಲು.
ಆರಲ್ಲಿ ತನಕ ಬೆಳವಣಿಗೆ ಇರ್ತತಿ. ಆಮೇಲೆ ಬಾಡಿಗೆ ಬಾಯಿ ಗೂಡ್ತು ಅಂತ ಅಲ್ಲಿಗೆ ಫುಲ್ ಆದ್ಮೇಲೆ ಆರಲ್ಲಿನ ನಂತರ ಇರ್ತಾವೆ,
ಹಾ
ನೆಳ್ಳಿ ಒಳಗ್ ಹೋಗಿ ನೆಳ್ಳಿ.
ಹೇಳ್ತಾ ಬೆಳವಣಿಗೆ ಇರ್ತತಿ ಹೋರಿ ಅನ್ನೋ ಲೆಕ್ಕಕ್ಕೆ.
ಹಾ
ಆರಲ್ಲಿನ ಮೇಲೆ ಯಾವಾಗ ಬಾಯಿ ಗೂಡ್ತತಿ ಅಂತ ಬಾಯಿ ಫುಲ್ ಹಲ್ಲಾಗ್ಬಿಡ್ತಾವ ಅವಾಗ.
ಈ ಎತ್ತು ಬೇಸಾಯ ಕೆಲ್ಸಕ್ಕೆ ಎಷ್ಟು ಹಲ್ಗುಡಿರ್ಬೇಕು?
ಅವ್ನು ಸ್ಟಾರ್ಟಿಂಗ್ ಎರಡು ವರ್ಷದಿಂದಲೂ ಅಷ್ಟೇ ಚಲೋ ಮಾಡ್ಬೋದು ಅವನ. ಅವನ್ ಬೆಳವಣಿಗೆ ಎತ್ತರ ದಪ್ಪ ಬಂದ್ರೆ ದೊಡ್ಡಕ್ಕಾದ್ರೆ ಎರಡು ವರ್ಷದಿಂದಲೂ ಚಲೋ ಮಾಡ್ಬೋದು.
ಹಾ ಹ್ಮ್ ಈ ಜಾತಿ ಅಂತ ಇರುತ್ತಲ್ಲ ದನಗಳಿಗೆ, ಹೆಚ್ ಎಫ್ ಈ ತರ ಎಲ್ಲ, ಎತ್ತಿನಲ್ಲಿ ಯಾವ್ದಾದ್ರು ತಳಿ ಇದೆಯಾ?
ಹ್ಮ್ ಹಾ ಚಲೋ ಇದೆಯಲ್ಲ, ಇದು ಸಿಂಧಿ ಇದೆ, ಜರ್ಸಿ ಇದೆ, ಆಮೇಲೆ ಮತ್ತೆ ಇವು ಇವು ಕಲ್ಟ್ಗಳು, ಜಾತಿ ಇದೆ, ಡಾಗ್ ಇದೆ, ಮಲ್ನಾಡ್ಗೆ ಮಲ್ನಾಡ್ಗೆ.
ಯಾವ ಯಾವ ತಳಿ ಇರ್ಬೋದು? ಹಾ ಹಾ ಕರೆಕ್ಟ್, ಮಲ್ನಾಡ್ ಗಿಡ್ಡ, ಎಲ್ಲದ್ರೊಳಗೂ ಬರುವಂತ ಗಂಡು ದನಗಳೇನಿದಾವೆ ಅದಕ್ ನಾವು ಕೃಷಿಗೆ ಬಳಸ್ಬೋದು.
ಹಾ ಹಾ
ಈಗ ಆಧುನಿಕ ಕೃಷಿಗೂ ಹಳೆ ಪದ್ಧತಿಯ ಕೃಷಿಗೂ ಇರುವ ವ್ಯತ್ಯಾಸ ಏನು?
ಹಳೆ ಆಧುನಿಕ ಅಂದ್ರೆ ಇವಾಗಿಂದಕ್ಕೆ ಇವಾಗಿಂದಕ್ಕೂ ಆ ಒಂದಕ್ಕೂ ಅಂದ್ರೆ ಇವಾಗೆಲ್ಲ ಹಳ್ಳಿ ಮನೇಲಿ ಯಾರು ಮಾಡಲ್ಲ.
ಹೌದು. ಹ್ಮ್
ಈಗ ನಮ್ಮಲ್ಲೆಲ್ಲ ಈಗಿಲ್ಲ ಇಂತ ಎತ್ತು ಯಾರು ಇಲ್ಲ ಇಲ್ಲ ಹಳ್ಳಿ ಮನೆಯಲ್ಲಿ. ಏನಿದ್ರು ಪೇಟೆಗೆ ಇದ್ದವ್ರಿಗೆ.
ಈ ಸಮಯ ಅಂತ ಹೇಳಕ್ ಬಂದಾಗ ಎತ್ತಿನಲ್ಲಿ ಕೈಗೊಳ್ಳುವ ಕೆಲಸಕ್ಕೆ ತೆಗೆದುಕೊಳ್ಳುವ ಸಮಯಕ್ಕೂ ಟ್ರ್ಯಾಕ್ಟರಿ ಟಿಲ್ಲರ್ ಒಳಗ್ ತಗೊಳ್ಳುವ ಸಮಯಕ್ಕೂ ವ್ಯತ್ಯಾಸ ಏನಿದೆ?
ವ್ಯತ್ಯಾಸ ಏನಂದ್ರೆ ಸೋಮಾರಿ.
ಹ್ಮ್
ಇದ್ರಲ್ಲಾದ್ರೆ ಬೆಳಗಿಂದ ಹಿಡಿದು ಸಂಜೆ ಮಟ್ಟ ಹೊಡೆದ್ರು ಒಂದ್ ಎಕರೆ ಅರ್ಧ ಎಕರೆ ಹೊಡಿಯಕ್ಕಾಗಲ್ಲ.
ಹ್ಮ್
ಅದಾದ್ರೆ ಹತ್ತು ಎಕರೆ ಆದ್ರೆ ಒಂದೇ ದಿವಸ ಹೊಡೆದು ಬಿಡ್ಬೋದು.
ಈಗ ಮತ್ತೆ ಈಗ ಅದಕ್ಕಾಗಿ ಬಹಳ ಜನ ಎತ್ತು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ಬಿಟ್ಟಿದ್ದಾರೆ.
ಈಗ ನೀವು ಆದ್ರೂ ಟಿಲ್ಲರ್ ಟ್ರ್ಯಾಕ್ಟರ್ ಬಿಟ್ಟು ಎತ್ತಿಗೆ ಒತ್ತು ಕೊಟ್ಟಿ ಎತ್ತೊಳಗೆ ಬೇಸಾಯ ಮಾಡ್ತಾರ, ಕಾರಣ ಏನು?
ಹ್ಮ್ ಕಾರಣ ಏನಂದ್ರೆ ಇಷ್ಟೇ, ಒಂದಿಷ್ಟು ನೆಲ ಮತ್ತಿದಕ್ ಬೇರೆ ಏನು ಉಪಯೋಗಕ್ಕೆ ಮಾಡಲ್ಲ.
ಹ್ಮ್ ಹಾ ಹಾ
ನಳ್ಳಿ ಅರಳು ಹೊಡಿತಾರ, ಅರಳು ಹೊಡೆದಾಗ ಏನಕ್ಕೆ ನಳ್ಳಿ ಅಂತಾರೆ, ಮರ ಅಂತ ಕಳ್ಕೊಂಡು ಅದನ್ನ ಲೆವೆಲ್ ಮಾಡಕ್ಕೆ ಆಗಲ್ಲ.
ಹಾ ಮರ ಟ್ರ್ಯಾಕ್ಟರಿ ಒಳಗೆ ಆ ಸಾಧನ ಉಪಯೋಗ.
ಅದು ಅದು ಅದನ್ನ ಮಾಡಕ್ ಹೋದ್ರೆ ಬಹಳ ಲೇಟ್ ಆಗತ್ತೆ, ಗಂಟೆ ಬಹಳ
ಈ ಜೋಳಕ್ಕೆ ಸಾಲ್ ಹೊಡಿಯಕ್ಕೆ ಎತ್ತಿನ ಅವಶ್ಯಕತೆ ಬೀಳ್ಬಹುದು, ಅದಲ್ಲದೆ ಮತ್ತೆ ಯಾವ್ದಕ್ ಬರತ್ತೆ?
ಬೀಳ್ಬೋದು. ಕೋಲ್ಡು ಕೋಲ್ಡು ಕೋಲ್ಡು
ಕೊಲ್ಡಿಗೂ ಬರತ್ತೆ. ಹಾ ಬನ್ನಿ, ಇಲ್ಲಿ ಬನ್ನಿ ಯಜಮಾನ್ರೆ, ನೀವು ಬನ್ನಿ, ಈ ಕಡೆ ಬನ್ನಿ.
ಹ್ಮ್
ಅಣ್ಣ, ನಿಮ್ ಹೆಸರು?
ಬಸಪ್ಪ.
ಬಸವರಾಜ್, ಕೈ ಕೊಡಿ. ಏನ್ ಹೆಸರು?
ಬಸಪ್ಪ.
ಬಸಪ್ಪ ಅವರೇ, ಹೇಳಿ, ಏನ್ ಹೇಳ್ತಾ ಇದ್ರಲ್ಲ?
ಹ್ಮ್
ಹೊಲ ಗದ್ದೆಗೆ ಹೋಗಾಕ ಏ ಬೇಕಾಕತ್ತದ. ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಇರ್ತೈತಿ ಜಮೀನಿಗೆ ಹೋಗ್ಬೇಕಾದ್ರೆ. ಅವಾಗ ಅವಶ್ಯಕತೆ ಐತಿ, ಹೊಡ್ಕೊಂಡು ಬೇಕೇ ಬೇಕು ನಮಗೆ.
ಹ್ಮ್ ಹ್ಮ್
ಎಲ್ಲರೂ ಟ್ಯಾಕ್ಟ್ರಿ ಇಟ್ಕೊಳಕ್ ಆಗಲ್ಲ.
ಯಾಕಂದ್ರೆ ಅವಕ್ಕೆ
ನಿಮ್ಮ ಹತ್ರ ಎಷ್ಟು ಎಕರೆ ಜಮೀನಿದೆ?
ನಮ್ಮ ಹತ್ರ ಮೂರೇ ಎಕರೆ ಇರಲಿ, ಅಲ್ಲಿ ಹೋಗ್ಬೇಕಂದ್ರೆ ನಡ್ಕೊಂಡೇ ಹೋಗ್ಬೇಕು.
ಹ್ಮ್
ಮೂರ್ ಕಿಲೋಮೀಟರ್ ಹೋಗ್ಬೇಕಾಕತಿ, ಎರಡು ಕಿಲೋಮೀಟರ್ ಹೋಗ್ಬೇಕಾಕತಿ, ಹೋಗ್ಬೋದು.
ಹ್ಮ್ ಐದು ಕಿಲೋಮೀಟ್ರ್ ಹೋಗ್ಬೇಕು.
ಯಾಕಂದ್ರೆ ಇಲ್ಲಿಂದ ಅವನ್ನೆಲ್ಲ ಸಾಗಣೆ ಮಾಡೋದಾದ್ರೆ ಗಾಡಿನೇ ಬೇಕು.
ಹ್ಮ್ ಗಾಡಿನೇ ಬೇಕು, ಗೊಬ್ಬರ ಹೇರ್ಕೊಂಡು ಹೋಗ್ಬೇಕು.
ಹ್ಮ್
ಟ್ಯಾಕ್ಟ್ರಿ ನಮ್ಮ ಟೈಮಿಗೆ ಸರಿ ಸಿಗಲ್ಲ.
ಸಿಗಲ್ಲ,
ಮನೆ ಮುಂಚೆ ಎಲ್ಲ ಹಳ್ಳಿ ಮನೆಯಲ್ಲಿ ಕೃಷಿ ಜಮೀನ್ ಇದ್ದವ್ರ ಮನೆಯಲ್ಲಿ ಎತ್ತು ಇರೋದ್ ಕಡ್ಡಾಯ ಆಗಿತ್ತು, ಈಗಿಲ್ಲ.
ಕಡ್ಡಾಯನೇ. ಇಲ್ಲ ಇಲ್ಲ, ಬದಲಾವಣೆ ಸೋಮಾರಿತನ ಬದಲಾವಣೆ
ಯಾಕದು ಈ ಬದಲಾವಣೆ ಬರಕ್ಕೆ ಮುಖ್ಯ ಕಾರಣ?
ಸೋಮಾರಿತನನೇ ಇದು ಕಾರಣ ಆಗುತ್ತೆ.
ಕಾರಣ. ಯಾಕಂದ್ರೆ ಸಾಕಕ್ಕಾಗಲ್ಲ.
ಹ್ಮ್ ಸಾಕಾಗಲ್ಲ ಅಂತ ಸೋಮ
ಮುಂಚೆ ಹತ್ತು ಎಕರೆ ಜಮೀನು
ಹತ್ತು ಎಕರೆ ಜಮೀನ್ ಇತ್ತು ಅಂದ್ರೆ ರೈತಾಪಿ ಕೆಲಸ ಮಾಡೋರು, ಬ್ಯಾಣ ಇರೋದು, ಎತ್ಕರ ಮೇಸಕ್ ಬ್ಯಾಣ ಮಾಡ್ಕಿಂತದ್ವಿ.
ಎಲ್ಲರೂ ರೈತ ಬಿಟ್ಟು ಹೋಗೋರು, ಮನ್ಯಾಗ ಬೆಳಗ್ಗೆ ಕೂತಾರ.
ಹ್ಮ್
ಇವಾಗ ಏನು ಬ್ಯಾಣ ಎಲ್ಲಿ ಇಲ್ಲ, ಎಲ್ಲಾ ಹಂಕ್ಲು ಜೋಳ ಹಾಕೋದು, ಹತ್ತಿ ಹಾಕೋದು.
ಇಲ್ಲ ಇಲ್ಲ,
ಸೊಪ್ಪಿನ ಬೆಟ್ಟ ಅಂತ ಎತ್ತಿಗೋಸ್ಕರ ಇಡ್ತಾ ಇದ್ರು. ಈಗ
ಐತಿ.
ಸೊಪ್ಪಿನ ಬೆಟ್ಟ ಅಂದ್ರೆ ಇದು ಫಾರೆಸ್ಟ್ ಮಾಡ್ಯಾರ ನೋಡ್ರಿ ಈಗ.
ಹ್ಮ್ ಎಲ್ಲ ಮಾಡ್ಯಾರ.
ಇದು ಮಾಡಿ ಇವೆಲ್ಲ ಬಂದಿದ್ದಕ್ಕೆ ಈಗ ನಮ್ದು ಏನೂ ಇಲ್ಲ.
ಇಲ್ಲ ಇಲ್ಲ, ಜಂಗಲ ಹೋಗಿ ಮೇಯ್ಕೊಂಡ್ ಬರ್ಬೋದು.
ಈಗ ಜಂಗಲ ಹೋಗಿ ಮೇಸ್ಗೆ ಬರ್ಬೋದಿತ್ತು.
ಈಗ ಎತ್ತಿನ ಮೇವಿನ ಬಗ್ಗೆ ನನ್ನ ಪ್ರಶ್ನೆ, ಮುಂಚೆ ಎಲ್ಲ ಎತ್ತಿನ ಮೇವು ಅಂತ ಹೇಳಿದ್ರೆ ಎತ್ತಿಗೆ ಬಿಟ್ಬಿಡ್ತಿದ್ರು.
ಹ್ಮ್
ಹ್ಮ್
ಈಗ ಈಗ ಹೇಗೆ ಕಾಲಮಾನದಲ್ಲಿ ಏನಿದೆ?
ಈಗ ಕಾಲಮಾನ ಅಂದ್ರೆ ಅವಾಗ ನಾವು ಎತ್ಕರ ಸಾಕೋದಾದ್ರೆ ಹುಳ್ಳಿ ಹಾಕ್ತಿದ್ವಿ, ಹುಳ್ಳಿ ಬೆಳೀತಿದ್ವು, ಹುಳ್ಳಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹತ್ತಿ ಕಾಳು ಹೊರಗಡೆಯಿಂದ ಹಿಂಡಿ ಹತ್ತಿ ಕಾಳು ತಂದಿದ್ವು, ಸಾಕ್ತಿದ್ವಿ.
ಎಲ್ಲ ತರ್ತದ್ರಿ.
ಇವಾಗ ಏನಿಲ್ಲ, ಹುಳ್ಳಿ ಇಲ್ಲ, ಹುಳ್ಳಿ ಬೆಳೆಯೋದಿಲ್ಲ, ಹಂಕಲಿಲ್ಲ,
ಯಾಕೆ ಬೆಳೀತಾ ಇಲ್ಲ ಹುಳ್ಳಿ?
ಅಂಕಲ್ ಇಲ್ಲ, ಭೂಮಿ ಭೂಮಿ ಕಮ್ಮಿ ಆಯ್ತು.
ಎಲ್ಲ ತೋಟ, ಬೋರ್ ಹೊಡೆಯೋದು ತೋಟ.
ಈ ಈಗ ತೋಟಕ್ಕೆ ಜನ ಒತ್ತು ಕೊಡ್ತಾ ಇದ್ದಾರೆ, ಯಾಕ ಈ ತರ?
ಹ್ಮ್
ಅಡಿಕೆ
ತೋಟದಿಂದ ಇದರಿಂದ ಮತ್ ಬೇರೆ ಏನಾದ್ರು ಬೆಳೆ ಬೆಳೆದ್ರೆ ಉಪಯೋಗ ಇಲ್ಲ.
ಇಲ್ಲ, ಅಡಿಕೆಗೆ ಕಿಮ್ಮತ್ತಿರೋದ್ರಿಂದ ಮಾಡ್ತಾ ಇದಾರೆ.
ಹ್ಮ್
ಲಾಭದಾಯಕ ಬೆಳೆಯಾಗಿ ಪರಿವರ್ತನೆ ಆದ್ರಿಂದ ತೋಟಕ್ಕೆ ಜನ ಇಳಿದಿದ್ದಾರೆ.
ಹ್ಮ್ ಹೇಳ್ದಾರ.
ಹೇಳಿದಾರೆ, ಮಾಡಿದ್ವಿ.
ನೀವು ತೋಟ ಮಾಡಿದ್ದೀರಾ?
ಇಲ್ಲ, ನಮ್ಮ ತೋಟ ಇಲ್ಲ,
ಈಗೆಲ್ಲ ತೋಟನೇ ನಮ್ಮ ಹೊಲ.
ಎಷ್ಟು ಎಕರೆ ತೋಟ ಇದೆ ನಿಮ್ದು?
ನಮ್ದು ಒಂದ್ ಎರಡು ಎಕರೆ ಇದೆ ಇಲ್ಲಿ.
ಎಷ್ಟಿದೆ ತೋಟಕ್ಕೆ?
ಇಲ್ಲ ಇಲ್ಲ ತೋಟ ಇಲ್ಲ ನಮ್ಗೆ.
ಇನ್ನೂ ಹೋಗಿಲ್ಲ.
ಇಲ್ಲ ಇಲ್ಲ.
ಮೂರ್ ಎಕರೆ ಜಮೀನಿದೆ.
ಹ್ಮ್ ಇದೇ ಭ- ಭತ್ತ, ಆಮೇಲೆ ಮೆಕ್ಕೆಜೋಳ.
ಏನ್ ಬೆಳೀತಾ ಇದ್ದೀರಿ? ನಿಮ್ಮ ಹತ್ರ ಎತ್ತಿದೆಯಾ?
ಎತ್ ಎತ್ತೈತಿ ಎತ್ತೈತಿ.
ಹಾ, ನಿಮ್ಮ ಹತ್ರ ಎತ್ತಿದೆಯಾ? ಎಷ್ಟು ಎತ್ತಿದಾವೆ?
ಎರಡು ಎತ್ತದವು, ಎರಡು ಆಕಳ ಅದಾವ.
ಒಂದು ಜೊತೆ ಎತ್ತು, ಎರಡು ಆಕಳ. ಈ ಎತ್ತು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ?
ಸುಮಾರು ನಮ್ಮ ಅಜ್ಜರ ಕಾಲಿಂದಾನೇ ಎತ್ತು ಬಿಟ್ಟಿಲ್ಲ ನಾವು.
ಬಿಟ್ಟೇ ಇಲ್ಲ ನೀವು.
ಹ್ಮ್
ಇಲ್ಲ,
ಈಗ್ಲೂ ನಿಮ್ ಜಮೀನಿಗೆ ಎತ್ತು ಬೇಸಾಯನೇ.
ಎ- ಬೇಕೇ ಬೇಕು.
ಎಲ್ಲಿ ಬಂತ್ ನಿಮ್ ಜಮೀನು?
ಆ ಕಡೆ ಆಕಳ ಬರ್ತದೆ ಸಿದ್ದಾಪುರ,
ಸಿದ್ದಾಪುರ ಅದೇ ಇವ್ರ ಊರು. ಆ ಎತ್ತಿರವು ಅವ್ರವೇ, ಅವ್ರವರವೇ,
ಸಿದ್ದಾಪುರದಾಗ
ಹಾ ಹಾ ಸಿದ್ದಾಪುರದಲ್ಲಿ ಎಷ್ಟು ಜೊತೆ ಎತ್ತು ಸಿಗ್ಬೋದು?
ಸಿದ್ದಾಪುರದವೇ. ಅದೇ ಹೇಳಿದ್ನಲ್ಲ,
ಒಂದು ಹದಿನೈದು ಜೊತೆ ಇರ್ಬೋದು ಅಷ್ಟೆ.
ಮುಂದಿನ ದಿನಗಳಲ್ಲಿ ನಿಮ್ ಊರಿಗೆ ನಿಮ್ ಮನೆಗ್ ಬಂದ್ರೆ ನಮಗೆ ಎತ್ತು ತೋರಿಸ್ತೀರಾ?
ಏ ತೋರಿಸ್ತೇವ್ರಿ, ಏ ತೋರಿಸ್ತಾನಪ್ಪ.
ಬೇಸಾಯ ಹೊಡೆದು ತೋರಿಸ್ತೀರಾ? ಈಗ್ಲೂ ನೀವು ಬೇಸಾಯ ಹೊಡಿತಾ ಇದ್ದೀರಿ.
ಹಾ, ಹೊಡಿತೀವಿ ನಾವು.
ಎಷ್ಟು ವಯಸ್ಸು ನಿಮಗೆ?
ನನಗೆ ಐವತ್ತು ವರ್ಷ ನನಗೆ.
ನಿಮ್ಮ ಹೆಸರು, ನಿಮ್ಮೂರು ಪರಿಚಯ ಮಾಡ್ಕೊಳ್ಳಿ ಅಂದ್ರೆ ಯಾವ ತರ ಮಾಡ್ಕೊಂತೀರಿ?
ಹಾ,
ನಿಮ್ ಹೆಸರು, ನಿಮ್ ಊರು, ನಿಮ್ ಪರಿಚಯ ಮಾಡ್ಕೊಳ್ಳಿ ಅಂದ್ರೆ ಯಾವ ತರ ಮಾಡ್ಕೊಂತೀರಿ?
ನಾವು ನಮ್ಮ ನನ್ನ ಹೆಸರು ಬಸಪ್ಪ, ನಮ್ಮೂರು ಮುಡ್ಸಿದ್ದಾಪುರ, ಅಂಬಳಗೋಳ ಪೋಸ್ಟು, ಶಿಕಾರಿಪುರ ತಾಲೂಕು.
ಹ್ಮ್ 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 ಹಳ್ಳಿಗಾಡಿನ ಜನಮಾನದಲ್ಲಿ ರೈತರು ತುಂಬಾ ಸರಳ ಸಜ್ಜನಿಕೆಯ ಜೀವನ ನಡೆಸ್ತಾ ಇರ್ತಾರೆ. ಇದರ ಗುಟ್ಟು, ನಿಮ್ಮ ಆರೋಗ್ಯದ ಗುಟ್ಟು ಏನು ಅಂತ ಕೇಳಿದ್ರೆ ಏನ್ ಹೇಳ್ತೀರಿ?
ಸಣ್ಣ ಪುಟ್ಟದು ಹಾಗೆ ಆಕತಿ, ಕೈ ಕಾಲು ನೋವು ಬರೋ ಬ್ಯಾಕ್ ಎಲ್ಲ ಇರ್ತಾವ.
ಏನು ಮಾಡಕ್ಕೂ ಬರಲ್ಲ ಆರೋಗ್ಯದಂದ್ರೆ ಈಗ
ಎಷ್ಟು ವರ್ಷ ನಿಮಗೆ?
ಐವತ್ತು ವರ್ಷ ನನಗೆ.
ನಿಮಗೆ ಎಷ್ಟು ವರ್ಷ?
ನಮಗೂ ಅಷ್ಟೇ ಐವತ್ತು.
ಐವತ್ತು ವರ್ಷ. ಹ್ಮ್ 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 ಕೃಷಿ ಜೀವನದ ಮುಖ್ಯ ಪಾಠ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈ ಕೃಷಿಯಿಂದನೇ ಉದ್ಯೋಗ ನಮ್ದು.
ಏನ್ ಹೇಳೋದಂದ್ರೆ ನಮ್ದು ಉದ್ಯೋಗನೇ ಅದು ನಮ್. ಹಾ, ಅದು ಒಂದು
ಏನಪ್ಪ, ನಾವ್ ಏನೇ ಸಂಪಾದನೆ ಮಾಡೋದು ನಾಲ್ಕು ಚೀಲ ಭತ್ತ ಉಳಿತದಲ್ಲ, ಅಲ್ಲೇ ಜೀವನ ನಮ್ದು. ಬಾಕಿದೆಲ್ಲ ಕೊಡು.
ಎಷ್ಟು ಮಕ್ಕಳು, ಏನ್ ಮಾಡ್ತಾ ಇದ್ದಾರೆ?
ನನಗೊಂದು ಹೆಣ್ಣು ಒಂದು ಗಂಡು. ಡಿಗ್ರಿ ಮಾಡ್ತೀನಿ.
ಡಿಗ್ರಿ. ನಿಮಗೆ ಎಷ್ಟು ಮಕ್ಕಳು, ಏನ್ ಮಾಡ್ತಿದ್ದಾರೆ?
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡೆ. ಮಗಳು ಹೋಗ್ತಾಳೆ, ಮಗ ಅಂಗಡಿ ಹೆಂಗ್ ಮಾಡಿದ್ದಾನೆ ಆಂಧ್ರದಲ್ಲಿ.
ಹಾ ಹಾ ಕೃಷಿ ಜೀವನದಲ್ಲಿ ಸಂತೋಷ ಇದೆಯಾ?
ಇವಾಗೆಲ್ಲ ಏನ್ ತೊಂದ್ರೆ ಇಲ್ಲ.
ಏ ಐತಿ, ಹಂಗೂ ಐತಿ ಹಿಂಗೂ ಐತಿ.
ಮುಂಚೆ ತುಂಬಾ ಕಷ್ಟ ಇತ್ತು ಅಂತಾರೆ.
ಹ್ಮ್ ಕಷ್ಟ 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 ಆವಾಗ ದುಡಿಮೆ, ಈಗ ಆಗನಷ್ಟು ದುಡಿಮೆ ಮಾಡ್ಬೇಕನ್ನೋದೇನಿಲ್ಲ ಈಗ.
ಆ ಆಗ ನಂಗೆ ಇಲ್ಲ.
ಆಗಿನ ಕಾಲದ ಯಾವ್ದಾದ್ರು ಕಷ್ಟ ಹೇಳಿ ಅಂದ್ರೆ ನಾರಾಯಣಪ್ಪ ಅವ್ರು ಯಾವ ಕಷ್ಟ ನೆನ್ಪು ಮಾಡಕ್ ಇಷ್ಟಪಡ್ತೀರಿ?
ಹ್ಮ್ ಕಷ್ಟ ಅಂದ್ರೆ ಬಿಡ್ರಿ, ನಾವು ಹುಡುಗರದ್ದಿಂದ ಹೆಚ್ಚು ಕಮ್ಮಿ ಅಂದಾಜು ಒಂದು ಹತ್ತು ಹದಿನೈದು ವರ್ಷದೊಳಗಿಂದಲೇ ನಾವು ಇದಕ್ಕೆ ವ್ಯವಸಾಯಕ್ಕೆ ಇಳಿದಿದ್ದೀವಿ.
ಹಾ.
ಕಷ್ಟದಲ್ಲೇ ಇದ್ದು ನಾವು ಅವಾಗ. ಯಾಕಂದ್ರೆ ಬೆಳೆ ಅದೊಂದು ಭತ್ತ ಒಂದು ಬಿಟ್ರೆ ಮತ್ತೆ ಬೇರೆ ಏನೂ ಇಲ್ಲ. ನಾವು ಬಹಳ ಜನ, ನಮ್ಮ ಕುಟುಂಬದಾಗ ಬಹಳ ಜನ ಇದ್ವಿ.
ಬಹಳ ಅಂದ್ರೆ
ಒಂದು ಒಟ್ಟು ಒಂದು ಐವತ್ತು ಜನ ಕುಟುಂಬ ಇತ್ತು ಅವಾಗ. ನಮ್ಮ ಅಪ್ಪ ದೊಡ್ಡಪ್ಪ ಎರಡು ಜನ ಅಲ್ಲ, ನಮ್ಮ ಅವ್ರಿಗೆ ಒಂದ್ ಐದ್ ಜನ, ನಾವು ಐದ್ ಜನ, ಅವರು ಆರು ಜನ ಹೆಣ್ಮಕ್ಳು, ನಮ್ಮ ಮನೆಗೂ ಆರು ಜನ ಹೆಣ್ಮಕ್ಳು, ಒಟ್ಟು ಟೋಟಲ್ ಎಲ್ಲ.
ಹಾ ದುಡಿಬೇಕು, ತಿನ್ಬೇಕು.
ಹ್ಮ್ ಇದು ಅದ್ ಜೀವನ ನಡೆಯೋದೇನಿದ್ರು ಭತ್ತ ಬೆಳೆದ್ರಾಗ, ಮತ್ ಬೇರೆ ಏನೂ ಇಲ್ಲ.
ಈಗ
ಹೊರಗಡೆ ದುಡಿಮೆ ಯಾರ್ಯಾರು ಒಂದು ಓದಿದ್ದು ಹೊರಗಡೆ ಇದ್ದದಿಲ್ಲ.
ಈಗ ಜೀವನದಲ್ಲಿ ಸಂತೋಷ ಸುಖ ಬಂದಿದೆ.
ಇವಾಗ ನಮಗೆಲ್ಲ ಮಕ್ಕಳೆಲ್ಲ ಹೊರಗಡೆಗೆ ಹೋಗ್ತಾವು ಮಾಡ್ತವೆ.
ನಿಮ್ ಜೀವನದ ಕಷ್ಟ ಯಾವ್ದಾದ್ರು ನೆನಪು ಮಾಡಕ್ ಇಷ್ಟಪಡ್ತೀರಾ?
ನಮ್ದೇನಿಲ್ಲ, ಯಾವಾಗ ಹಿಂಗೆ ಐತಿ, ಸ್ವಲ್ಪ ಈಗ ಪರವಾಗಿಲ್ಲ, ಚೇತರಿಸಿಂದ ಸ್ವಲ್ಪ.
ಹಾ, ಜೀವನದಲ್ಲಿ ಕಷ್ಟ ಬಿಟ್ಟಿಲ್ಲ.
ಹ್ಮ್ ಆದ್ರೂ ಈಗ ಸ್ವಲ್ಪ ಚೇತರಿಸಿಂದ.
ನಿಮ್ಮ ಚೇತರಿಕೆಗೆ ಮುಖ್ಯ ಕಾರಣ ಏನು?
ಅಂದ್ರೆ
ಈಗ ಸ್ವಲ್ಪ ಈಗ ಈ ಹೊಸ ಹೊಸ ರೈಟ್ ಕೊಟ್ರಲ್ಲ, ಈಗ ಭತ್ತ ಬೆಂಡಕ್ಕೆ ರೈಟ್ ಆಯ್ತು, ಅವಾಗ ಒಂದಿಟ್ಟು ದುಪ್ಪಾಟ ಆದಂಗೆ ಆಕತಿ.
ನಿಮ್ ಜಮೀನೊಳಗೆ ಭತ್ತ, ಜೋಳ, ರಾಗಿ ಈ ಮೂರ್ ಬೆಳೆ ಬೆಳೀತಾ ಇದ್ದೀರಿ.
ರಾಗಿ ಬೆಳ್ಕೊಂಡು ಹ್ಮ್ ಹ್ಮ್ ಬೆಳಿತೀರಿ.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇಬ್ರು?
ಹ್ಮ್
ಏನ್ ಹೇಳೋದವ್ರು ಏನ್ ಕೇಳ್ತಾರೆ ಅದನ್ನ ಹೇಳ್ತೀವಿ ಅಷ್ಟೇ ನಮ್ದು.
ಹ್ಮ್ ಹ್ಮ್
ಏನ್ ಕೇಳಲ್ಲ ಅವರು.
ಮತ್ತೆ ಇನ್ನೇನು.
ನೀವೇನಾದ್ರೂ ಕೃಷಿ ಸಲಹೆ ಕೊಡ್ತೀರಿ.
ಹ್ಮ್
ಉದಾಹರಣೆಗೆ ಪೇಟೆ ಜೀವನ ಮತ್ತೆ ಹಳ್ಳಿ ಜೀವನಕ್ಕೆ ಇರೋ ವ್ಯತ್ಯಾಸ ಏನು?
ಹಳ್ಳಿ ಜೀವನ ಭಾರಿ ಕೋಲ್ಡ್.
ಹ್ಮ್
ಯಾಕಂದ್ರೆ ಪೇಟೆಕ್ಕಿಂತ ಹಳ್ಳಿಗೆ ಜೀವನ ಮನುಷ್ಯನಿಗೆ ಕೋಲ್ಡ್ ಇರ್ತದೆ ವಾತಾವರಣ.
ಅಲ್ಲಿ ನಮ್ಗೆ ವಾತಾವರಣ ಗಾಳಿ ಸಿಗ್ತತಿ, ವಾತಾವರಣ ಸಿಗ್ತತಿ.
ಪೇಟೆಲೆ ಆಗಲ್ಲ, ಸಿಟಿ ಎಲ್ಲ ಹೀಟು.
ಹ್ಮ್ ಎಲ್ಲದು
ಯಾಕಂದ್ರೆ ಜೀವನ ಬೇಕಾದಷ್ಟು, ಬದುಕಕ್ ಬೇಕಾದಷ್ಟು ದಾರಿ ಇದೆ ಅಲ್ಲೇ ಇದೆ ಪೇಟೆದಲ್ಲಿ.
ಇಲ್ಲಿ ಹಳ್ಳಿಯಲ್ಲಿ ನೀರು ಗೀರು ಗಾಳಿ ವಾತಾವರಣ.
ಹಳ್ಳಿಯಲ್ಲಿ ಸಂಪು ಇದೆ.
ಅಭಿಜಿತ್ ಏನಾಗ್ಬೇಕು ನಿಮಗೆ?
ಸಂಪು ಅಂದ್ರೆ ಅಭಿಜಿತ್ ಊರು ಮನೆ, ಊರು
ಬರ್ರಿ,
ಹ್ಮ್ ಬಾ,
ಮನೆನೇ
ಎರಡು ಮಾತಾಡಿ
ನೀನೊಂಚೂರು ಮಾತಾಡು.
ಅಲ್ಲೇ.
ಮುಗಿಸ್ಬಿಡ. ಅಭಿಜಿತ್ ಬರ್ರಿ, ಏಯ್ ಬನ್ನಿ, ಏಯ್ ಬರ್ಬೇಕು, ಹುಡುಗರೇನ ಮಕ್ಕಳೇನ ಮಾತಾಡ್ಬೇಕಪ್ಪ.
ಹ್ಮ್ ಏ ಬಾ ಏ ಬಾರ.
ಬೇಡ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾರಾಯಣಪ್ಪ ಅವರು ಮತ್ತು ಬಸಪ್ಪ ಅವರು ಈ ನಾವು ಯಾವ್ದೋ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಹೋಗೋ ಸಂದರ್ಭದಲ್ಲಿ ಎತ್ತಿಗೆ ಹೊಡ್ಕೊಂಡು ಹೋಗುವಂತ ಕಾಲಘಟ್ಟದಲ್ಲಿ ನಾವು ಭೇಟಿ ಆದ್ವಿ.
ಹ್ಮ್ ಹ್ಮ್
ಸ್ವಲ್ಪ ಎತ್ತಿನ ವಿಚಾರ ನಮಗೆ ತಿಳಿಸಿ ಹೇಳಿ ಅಂದಾಗ ಮುಕ್ತ ಮನಸ್ಸಿನಿಂದ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ.
ಹ್ಮ್
ಸಮಯದ ಅಭಾವ ಇದ್ರು ಸಹ ನಮ್ಮ ಜೊತೆಗೆ ಇಷ್ಟೊತ್ತು ಸಮಯ ಕೊಟ್ಟ ತಮ್ಮ ತಮ್ಮಿಬ್ಬರಿಗೂ ಆ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ನಾ ಇಲ್ಲಿಗೆ ಮುಗಿಸ್ತೀನಿ.
ಹ್ಮ್
ಬಹಳಷ್ಟು ಪ್ರಶ್ನೆ ಇದಾವೆ, ಆದ್ರೆ ಸಮಯ ಇಲ್ಲ.
ಇಲ್ಲ,
ಮುಂದಿನ ದಿನಮಾನಗಳಲ್ಲಿ ಸಿದ್ದಾಪುರಕ್ಕೆ ನಿಮ್ಮೂರಿಗೆ ಬರ್ತೀವಿ, ಆರಾಮಾಗಿ ಮನೆ ಹತ್ರ ಕುತ್ಕೊಂಡು ಮಾತಾಡೋಣಂತೆ. ಅಲ್ಲಿಯವರೆಗೆ ವಿರಾಮದೊಂದಿಗೆ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಮುಂಚೆ ಎಲ್ಲ ಊರಾಗ ಆಗಿದ್ರೆ ಇನ್ನೂ ಒಂದಿಷ್ಟು ಜನ ಸೇರ್ತಿದ್ರು ನಮ್ಮ.
<laughs>